ಎಲ್ರಿಗೂ ನಮಸ್ಕಾರ, ನನ್ನ ಚಾನೆಲ್ಗೆ ಸ್ವಾಗತ. ಇಂದು ನಾನು ಬೆಲ್ಲದ ಆರತಿಯನ್ನು ಬೆಳಗೋದ್ರಿಂದ ಲಕ್ಷ್ಮೀ ದೇವಿಯು ನಮ್ಮ ಮನೆಯಲ್ಲಿ ಹೇಗೆ ನೆಲೆಸ್ತಾಳೆ, ಅವಳನ್ನು ಹೇಗೆ ನಮ್ಮ ಮನೆಯಲ್ಲಿ ನೆಲೆಸುವಂತೆ ಮಾಡಬಹುದು ಅಂತ ಒಂದು ಕಥೆಯ ಮೂಲಕ ಹೇಳೋದಕ್ಕೆ ಬಂದಿದ್ದೀನಿ. ಕಥೆಯನ್ನು ಪೂರ್ತಿಯಾಗಿ ಕೇಳಿ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಮುಂದಿನ ಇಂತಹ ಧಾರ್ಮಿಕ ವಿಡಿಯೋಗಳಿಗಾಗಿ ಸದಾ ಫಾಲೋ ಮಾಡಿ. ಪೌರಾಣಿಕ ಕಥೆಗಳ ಪ್ರಕಾರ ಭೂಮಿಯ ಮೇಲೆ ಪಾಪಿಗಳು ಪಾಪಗಳು ಹೆಚ್ಚಾದಾಗ ದೇವತೆಗಳು ಅವತಾರವನ್ನು ತಾಳ್ತಾರೆ. ಈ ಸಮಯದಲ್ಲಿ ಲಕ್ಷ್ಮೀ ದೇವಿಯನ್ನ ದೇವತೆಗಳೆಲ್ಲರೂ ಸೇರಿಕೊಂಡು ಪ್ರಾರ್ಥಿಸ್ತಾರೆ. ಧರ್ಮಕ್ಕೆ ಪುನಃ ಬಲ ಬೇಕು, ಜನರಲ್ಲಿ ನಿಷ್ಠೆ, ಶ್ರದ್ಧೆ ಮತ್ತು ಶುದ್ಧತೆ ಉಳಿಯಬೇಕಾದರೆ ತಾಯಿ ನಿನ್ನ ಆರಾಧನೆಯು ತುಂಬ ಮುಖ್ಯ ಎಂದು ತಿಳ್ಕೊಂಡು ಅವಳ ಹತ್ರ ಬೇಡಿ ಬೆಲ್ಲವನ್ನು ಆರತಿ ತಟ್ಟೆಯಲ್ಲಿ ಇಟ್ಟು ಅವಳಿಗೆ ಆರತಿಯನ್ನ ಮಾಡ್ತಾರೆ. ಇನ್ನೊಂದು ಜಾನಪದ ಕಥೆಯ ಪ್ರಕಾರ ಒಂದು ಊರಿನಲ್ಲಿ ಒಬ್ಬ ವಿಧವೆ ಇರ್ತಾಳೆ. ಅವಳು ಲಕ್ಷ್ಮೀ ದೇವಿಯ ಪರಮ ಭಕ್ತೆ ಆಗಿರ್ತಾಳೆ. ಅವಳನ್ನ ತುಂಬ ಆರಾಧನೆ ಮಾಡ್ತಿರ್ತಾಳೆ. ಅವಳು ನಂಬಿಕೆಯಿಂದ ಇರ್ತಿದ್ಲು, ಯಾವತ್ತಾದ್ರೂ ಒಂದಿವಸ ಲಕ್ಷ್ಮೀ ದೇವಿಯು ಮುಸ್ಸಂಜೆಯ ಸಮಯದಲ್ಲಿ ನಮ್ಮ ಮನೆಗೆ ಬರ್ತಾಳೆ ಅಂತ. ಆ ನಂಬಿಕೆಯನ್ನು ನಿಜ ಮಾಡೋದಕ್ಕೆ ಲಕ್ಷ್ಮೀ ದೇವಿಯು ಒಂದು ದಿನ ಮುಸ್ಸಂಜೆಯ ಸಮಯದಲ್ಲಿ ಆ ವಿಧವೆಯ ಮನೆಗೆ ಆಗಮಿಸ್ತಾಳೆ. ಬಡತನದ ಬೇಗೆಯಲ್ಲಿ ಬೇಯ್ತಾ ಇರುವಂತಹ ಆ ವಿಧವೆಗೆ ಲಕ್ಷ್ಮೀ ದೇವಿಗೆ ಏನು ಕೊಡಬೇಕು ಅಂತ ಗೊತ್ತಾಗೋದಿಲ್ಲ. ತಿನ್ನೋದಕ್ಕೆ ಏನು ಕೊಡಲಿ ಅಂತ ತುಂಬ ಚಿಂತೆ ಮಾಡ್ತಾ ಇರ್ತಾಳೆ. ಆ ಸಮಯದಲ್ಲಿ ಅವಳಿಗೆ ನೆನಪಾಗುತ್ತೆ, ಅವಳ ಮನೆಯಲ್ಲಿರುವಂತಹ ಒಂದು ಬೆಲ್ಲದ ತುಂಡನ್ನು ಅವಳಿಗೆ ತಿನ್ನಿಸಿ ನಂತರ ಒಂದು ತುಂಡನ್ನು ಆರತಿಯ ತಟ್ಟೆಯ ಮೇಲಿಟ್ಟು ಅವಳಿಗೆ ಆರತಿಯನ್ನು ಮನಸ್ಪೂರ್ವಕವಾಗಿ ಮಾಡ್ತಾಳೆ. ಇದರಿಂದ ಲಕ್ಷ್ಮೀ ದೇವಿಯು ಪ್ರಸನ್ನಳಾಗ್ತಾಳೆ. ಅವಳ ಭಕ್ತಿಗೆ ಮೆಚ್ಚಿದಂತಹ ಲಕ್ಷ್ಮೀ ದೇವಿಯು ಅಂದಿನಿಂದ ಆ ತಾಯಿಯ ಮನೆಯಲ್ಲಿ ನೆಲೆಸಿ ಅವಳಿಗೆ ಮೋಕ್ಷವನ್ನು ದಯಪಾಲಿಸ್ತಾಳೆ. ಇನ್ನು ಈ ಆರತಿಯನ್ನು ಯಾವ್ಯಾವಾಗ ಮಾಡ್ತಾರೆ ಅಂದರೆ, ಮನೆಗೆ ಹೊಸಬರು ಯಾರಾದರೂ ಬಂದರೆ ಮಾಡ್ತಾರೆ. ಮದುವೆಯ ನಂತರ ವಧುವರರಿಗೆ ಈ ಆರತಿಯನ್ನು ಮಾಡ್ತಾರೆ. ಶ್ರಾದ್ದದಂದು ಮಾಡ್ತಾರೆ ಮತ್ತು ಮಂಗಳ ಕಾರ್ಯಗಳಂದು ಮಾಡ್ತಾರೆ. ಹಬ್ಬದ ದಿನದಂದು ದೇವರಿಗೆ ಆರತಿಯನ್ನು ಮಾಡುವಾಗ ಅದಕ್ಕೆ ಬೆಲ್ಲವನ್ನು ಹಾಕಿ ಮಾಡ್ತಾರೆ.
ಅಷ್ಟಮಿಯ ದಿನ ಮಾಡಲಾಗುತ್ತೆ. ಇಂತಹ ಹಲವಾರು ಸಂದರ್ಭಗಳಲ್ಲಿ ಈ ಬೆಲ್ಲದ ಆರತಿಯನ್ನು ಮಾಡ್ತಾರೆ. ಬೆಲ್ಲದ ಆರತಿ ದೇವರಿಗೆ ಶುದ್ಧ ಮನಸ್ಸಿಂದ ಮಾಡಲಾದಂತಹ ಆರತಿ ಅಂತ ಕರೆಯಲಾಗುತ್ತೆ. ಬೆಲ್ಲವು ಬರೀ ಸಿಹಿ ಮಾತ್ರ ಅಲ್ಲ, ಬೆಲ್ಲವು ಸ್ವಚ್ಛತೆಯ, ಶುದ್ಧತೆಯ, ಸೌಮ್ಯತೆಯ ಪ್ರತೀಕವಾಗಿದೆ. ದೇವರಿಗೆ ನಾವು ಮಾಡುವಂತಹ ಕೃತಜ್ಞತೆ, ಆರಾಧನೆ ಮತ್ತು ದೇವರ ಪಾದಗಳನ್ನು ಪವಿತ್ರಗೊಳಿಸುವಂತಹ ಕ್ರಿಯೆಯನ್ನು ಈ ಆರತಿ ಮೂಲಕ ನಾವು ಮಾಡಬಹುದು. ಇನ್ನು ಆರತಿ ಮಾಡುವಾಗ ನಾವು ಭಕ್ತಿಯಿಂದ ಈ ಮೂಲ ಮಂತ್ರಗಳನ್ನು ಹೇಳೋದ್ರಿಂದ ಇನ್ನಷ್ಟು ಪ್ರಯೋಜನಗಳಿವೆ. ಅದ್ಯಾವುದು ಅಂತ ಈಗ ನೋಡೋಣ. ಓಂ ಶ್ರೀಂ ಹ್ರೀಂ ಶ್ರೀಂ ಕಮಲೇ ಕಮಲಾಲಯೇ ಪ್ರಸೀದ ಪ್ರಸೀದ. ಓಂ ಶ್ರೀಂ ಹ್ರೀಂ ಶ್ರೀಂ ಮಹಾಲಕ್ಷ್ಮೀ ನಮಃ. ದೀಪವನ್ನು ಬೆಳಗುತ್ತಾ ಇದನ್ನ ಮೂರು ಅಥವಾ ಒಂಬತ್ತು ಬಾರಿ ಭಕ್ತಿಯಿಂದ ನಾವು ಹೇಳಿದ್ರೆ ಸಾಕು, ಲಕ್ಷ್ಮೀ ದೇವಿಯು ಪ್ರಸನ್ನಳಾಗ್ತಾಳೆ, ನಮ್ಮನ್ನ ಆಶೀರ್ವದಿಸಿ ನಮ್ಮ ಮನೆಯಲ್ಲಿ ನೆಲೆಸಿರ್ತಾಳೆ. ಆರ್ಥಿಕವಾಗಿ ಸಂಕಷ್ಟವಿರುವಂತಹ ನಿಮ್ಮ ಪ್ರೀತಿ ಪಾತ್ರರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಪವಿತ್ರವಾದಂತಹ ಈ ಬೆಲ್ಲದ ಆರತಿಯ ಬಗ್ಗೆ ತಿಳಿದುಕೊಂಡಂತಹ ನಿಮಗೆಲ್ಲರಿಗೂ ಆ ಲಕ್ಷ್ಮೀ ದೇವಿಯು ಆಶೀರ್ವದಿಸಲಿ. ಧನ್ಯವಾದಗಳು.